ನೀವು ತೋಟದಲ್ಲಿ ನಡೆಯುವಾಗ ಈ ಗಿಡ ಕಾಲಿಗೆ ತಾಗಿ ತುರಿಕೆ ಶುರುವಾಗಿ ನೀವು ಗಿಡವನ್ನು ಕಳೆ ಎಂದು ಕಿತ್ತು ಎಸೆದಿರಬಹುದು. ಇದರ ಹೆಸರು ತುರಿಕೆ ಗಿಡ ಅಥವಾ ಪಂಚರಂಗಿ ಗಿಡ. ತುಳುವಿನಲ್ಲಿ ಇದನ್ನು Aakire ಅಥವಾ Akrike ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಇದನ್ನು Hen's Nettle ಎಂದು ಕರೆಯುತ್ತಾರೆ. ಇದರ ಸಸ್ಯಶಾಸ್ತ್ರೀಯ ಹೆಸರು Laportea interrupta. ಈ ಗಿಡ ಪ್ರಪಂಚದಾದ್ಯಂತ ಬೆಳೆಯುತ್ತದೆ. ಫಲವತ್ತಾದ ಮಣ್ಣಲ್ಲಿ ಇದು ಮೂರರಿಂದ ಐದು ಫೀಟ್ ಎತ್ತರ ಬೆಳೆಯುತ್ತದೆ. ಇದರ ಎಲೆ ಸಾಧಾರಣ ಅರ್ಧ ಫೀಟ್ನವರೆಗೂ ಅಗಲವಾಗಿ ಬೆಳೆಯುತ್ತದೆ. ತುರಿಕೆ ಗಿಡದ ಎಲೆಗಳು ಚೂಪಾದ ಕೂದಲುಗಳನ್ನು ಹೊಂದಿದೆ. ಈ ಎಲೆಗಳನ್ನು ಮುಟ್ಟಿದಾಗ ಅವು ನಮ್ಮ ಚರ್ಮಕ್ಕೆ ಇರಿಟೆಂಟ್ಸ್ ಅಂದರೆ ತುರಿಕೆ ಉಂಟು ಮಾಡುವ ವಸ್ತುವನ್ನು ಚುಚ್ಚುತ್ತವೆ. ಇದರಿಂದ ತುರಿಕೆ, ಚರ್ಮ ಕೆಂಪಾಗುವುದು ಮತ್ತು ಚರ್ಮ ಊದಿಕೊಳ್ಳುವುದು ಆಗುತ್ತದೆ. ಕೆಲವರಿಗೆ ಇದರಿಂದ ಅಲರ್ಜಿ ಕೂಡ ಆಗಬಹುದು. ಆದರೆ ಈ ಗಿಡ ತುಂಬ ಔಷಧಿ ಗುಣಗಳನ್ನು ಹೊಂದಿದೆ. ಇದನ್ನು ಆಯುರ್ವೇದದಲ್ಲಿ ಜ್ವರ, ಮಲಬದ್ಧತೆ, ಶ್ವಾಸ ಸಂಬಂಧಿ ಕಾಯಿಲೆ, ಅಲರ್ಜಿ ಇತ್ಯಾದಿ ರೋಗಗಳಿಗೆ ಔಷಧಿಯಾಗಿ ಉಪಯೋಗಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.